ಮಾಡ್ತಾ ಇದ್ದೀನಿ. ಜೊತೆಗೆ ಮಿತ್ರ ಜಾನಪದ ಕಲಾ ಸಂಘದಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಂದ ಸದಸ್ಯನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಈಗ ನಮ್ಮ ಜೈಪಾಲ್ರು ಹೇಳಿದಂಗೆ ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ರಾಜ್ಯ ಯುವ ಸಂಘಗಳ ಒಕ್ಕೂಟ, ಕನ್ನಡ ಜಾನಪದ ಪರಿಷತ್ ಚಿಕ್ಕಮಗಳೂರು ಮತ್ತು ಎಲ್ಲ ಯುವ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಜಿಲ್ಲಾ ಮಟ್ಟದ ಯುವಜನ ಮೇಳವನ್ನು ಆಯೋಜನೆ ಮಾಡಿದರು. ಈ ಸಂದರ್ಭದಲ್ಲಿ ನಮ್ಮ ತಂಡ ಜಾನಪದ ಗೀತೆಯಲ್ಲಿ ಭಾಗವಹಿಸಿ ಉತ್ತಮವಾದ ಒಂದು ಸ್ಪರ್ಧೆ ಏನು ಪೈಪೋಟಿಯನ್ನು ನೀಡಿದರು. ಸಂದರ್ಭದಲ್ಲಿ ಏನು ಈ ಸಂಬಂಧವಾಗಿ ಅಲ್ಲಿ ಪ್ರೈಸಸ್ ಕೂಡ ಅನೌನ್ಸ್ ಆಗುತ್ತೆ. ಅದು ಫಲಿತಾಂಶ ಪ್ರಕಟ ಆಗೋಗಿದೆ. ಈಗ ಏನು ಮೊದಲನೇ ತಂಡ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ತಂಡ ಮೂಡಿಗೆರೆ, ಎರಡನೇದು ನಮ್ಮ ತಂಡ ಮಿತ್ರ ಜಾನಪದ ಕಲಾ ಸಂಘ ಮೂಡಿಗೆರೆ ಅಂತೇಳಿ ಆ ಪ್ರೈಸಸ್ ಅನೌನ್ಸ್ಮೆಂಟ್ ಆಗುತ್ತೆ. ಮತ್ತೆ ಮೂರನೇ ತಂಡವಾಗಿ ಜನಮನದ ಜಾನಪದ ತಂಡ ಚಿಕ್ಕಮಗಳೂರು ಇವರು ಆಯ್ಕೆಯಾಗಿರ್ತಾರೆ. ಆದರೆ ನಾವು ಅಲ್ಲಿ ಅಸಮಾಧಾನಗೊಂಡು ಪ್ರತಿ ವರ್ಷದಂತೆ ನಿರೀಕ್ಷೆಯಂತೆ ಈ ವರ್ಷದ ಕೂಡ ಫಲಿತಾಂಶ ಬಂದರೆ ನಮಗೇನು ಅಚ್ಚರಿ ಏನಲ್ಲ. ಆದರೆ ನಾವು ನಿಜವಾದ ಕಲಾವಿದರು ಅಲ್ಲಿ ಗಲಾಟೆಯನ್ನು ಮಾಡ್ತೀವಿ. ಯಾಕೆಂತಂದರೆ ಪ್ರತಿ ವರ್ಷದಂತೆ ಈ ವರ್ಷನೂ ಪ್ರಭಾವ ಬೀರಿ ಫಲಿತಾಂಶ ಬಂದಿದೆ ಅಂತ ನಮಗೆ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಅಂತಹ ಸಂದರ್ಭದಲ್ಲಿ ಇಡೀ ನೂರೈವತ್ತರಿಂದ ಇನ್ನೂರು ಜನ ಕಲಾವಿದರು ನಾವು ಜಿಲ್ಲಾ ಕುವೆಂಪು ಕಲಾಮಂದಿರದಲ್ಲಿ ಆ ಒಂದು ಪ್ರತಿಭಟನೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಇಲಾಖೆಯವರು, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯವರು ನಮಗೆ ಒರಿಜಿನಲ್ ಇದನ್ನ ಕಳಿಸ್ಕೊಟ್ಟಿರ್ತಾರೆ, ಆ ಫಲಿತಾಂಶ ಪಟ್ಟಿ. ಆ ಫಲಿತಾಂಶ ಪಟ್ಟಿಯಲ್ಲಿ ಕ್ರೋಢೀಕೃತ ಅಂಕಗಳ ಫಲಿತಾಂಶ ಪಟ್ಟಿಯ ಜೊತೆಗೆ ಅಲ್ಲಿ ಬಂದಂತ ತೀರ್ಪುಗಾರರು ಏನಿರ್ತಾರೆ ಅವರು ಕೊಟ್ಟಂತ ಫಲಿತಾಂಶ ಅಂಕಗಳನ್ನ, ವೈಯಕ್ತಿಕ ಅಂಕಗಳನ್ನ ಕೂಡ ಇಲ್ಲಿ ನಮಗೆ ಕೊಟ್ಟಿರ್ತಾರೆ. ಜೆರಾಕ್ಸ್ ಪ್ರತಿ ಇದು ಒರಿಜಿನಲ್ ಇಲಾಖೆ ಹತ್ರ ಇರ್ತದೆ, ನಮ್ಮ ಹತ್ರ ಜೆರಾಕ್ಸ್ ಪ್ರತಿ ಇದೆ. ಇದರಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಶ್ರೀ ಸಾಯಿ ಏಂಜಲ್ಸ್ ತಂಡ ಇವರು ಆರು ಪ್ಲಸ್ ಎರಡು ಪ್ಲಸ್ ಒಂದನ್ನ ತೆಗೆದುಕೊಂಡಿರ್ತಾರೆ. ಆನಂತರ ಜನಮನದ ಜಾನಪದ ತಂಡ ಆರು ಪ್ಲಸ್ ಎರಡು ಪ್ಲಸ್ ಒಂದು ತೆಗೆದು ತೆಗೆದುಕೊಂಡಿರ್ತಾರೆ. ಮಿತ್ರ ಜಾನಪದ ಕಲಾ ಸಂಘ ಆರು ಎರಡು ಪ್ಲಸ್ ಒಂದು ತೆಗೆದುಕೊಂಡಿರ್ತಾರೆ. ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ತಂಡ ಆರು ಎರಡು ಒಂದು ಒಂಬತ್ತು. ಇದು ಒಬ್ಬರ ತೀರ್ಪುಗಾರರು ಕೊಟ್ಟಂತ ಒಂದು ಡಾಕ್ಟರ್ ಪಿ ಗೌರೀಶ್ ಕೊಟ್ಟಂತ ಒಂದು ಅಂಕಪಟ್ಟಿ. ಇದರಲ್ಲಿ ಆ ನಂತರ ಏನು ಇವತ್ತು ಜಯಶೀಲರಾಗಿದೆ ತಂಡ, ಅದನ್ನು ಹೊರತುಪಡಿಸಿ ಇನ್ನ ಮೂರೂ ತಂಡಗಳು ಕೊಟ್ ಕೊಟ್ಟಂತ ಅಂಕಗಳನ್ನು ಸಂಪೂರ್ಣವಾಗಿ ತಿದ್ದುಪಡಿ ಮಾಡಿದ್ದಾರೆ. ಇಲ್ಲಿ ಸ್ಪಷ್ಟವಾಗಿ ನಾನು ಅದನ್ನ ಹೈಲೈಟ್ ಮಾಡ್ತಂದಿದ್ದೀನಿ. ಯಾಕೆಂತಂದ್ರೆ ಕಲಾವಿದರನ್ನ ಇವತ್ತು ಉಳಿಸ್ಬೇಕಾದಂತ ಜವಾಬ್ದಾರಿ ಸರ್ಕಾರದಾಗಿರುತ್ತೆ, ಜೊತೆಗೆ ಇಲಾಖೆದಾಗಿರುತ್ತೆ. ಆದ್ರೆ ಇಲ್ಲಿ ಯಾವ ಮಟ್ಟದ ಆ, ಒಂದು ತಿದ್ದುಪಡಿಗಳನ್ನ ಮಾಡಿರ್ತಾರೆ ಅನ್ನೋದನ್ನ ಇಲ್ಲಿ ನಾವು ನೋಡ್ಬೋದು. ಹೈಲೈಟ್ ಮಾಡಿ ತಂದಿದ್ದೀನಿ. ಯಾಕೆಂತಂದ್ರೆ ಜನರಿಗೆ ಗೊತ್ತಾಗ್ಬೇಕು ಎಷ್ಟು ಮಟ್ಟಿಗೆ ಮೋಸ ಆಗ್ತಿದೆ, ಪ್ರತಿ ಬಾರಿ ನಾವು ಗೆದ್ದು ಹೋದಾಗ ನಾವು ಯಾವ ರೀತಿ ಗೆಲುವನ್ನ ಸಾಧಿಸ್ತಾ ಇದೀವಿ ಅಂತೇಳಿ ಆ ಗೊತ್ತಾಗ್ಬೇಕು ಸಾರ್ವಜನಿಕರಿಗೆ. ಆ ಕಾರಣಕ್ಕೋಸ್ಕರ ನಾನು ಹೈಲೈಟ್ ಮಾಡ್ತಾ ಇದ್ದೀನಿ. ಜೊತೆಗೆ ಒಂದು ಇಲ್ಲಿ ಒಂಬತ್ತಾಗ್ಬೇಕು, ಆದ್ರೆ ಇಲ್ಲಿ ಅರ್ಧ ಮಾರ್ಕ್ಸ್ ಜಾಸ್ತಿ ಬರುತ್ತೆ. ಇಂಥ ಕೂಡಕ್ಕೆ ಬರುವ ಬರದಿರುವಂತ ವ್ಯಕ್ತಿಯನ್ನ ಇಲ್ಲಿ ಮೊದಲನೇದಾಗಿ ತೀರ್ಪುಗಾರರಾಗಿ ಮಾಡಿದ್ದೇ ತಪ್ಪು ಅನ್ಸುತ್ತೆ. ಆನಂತರ ಇನ್ನೊಂದು ಆ, ನಾವು ಶೀಟನ್ನ ನೋಡ್ಬೋದು, ಅಂಕಗಳನ್ನ ಕೊಟ್ಟಿದ್ದಾರೆ ಇಲ್ಲಿ. ಇಲ್ಲಿ
ಸುಜಾತ.
ಇಲ್ಲಿ ಸ್ಪಷ್ಟವಾಗಿ ಎಷ್ಟು ನೀಟಾಗಿ ಕಾಣಿಸುತ್ತಂತಂದ್ರೆ, ನಮ್ಮ ತಂಡ ಜಾನಪದ ಮಿತ್ರ ಜಾನಪದ ಕಲಾ ತಂಡ ಒಂಬತ್ತುವರೆ ಅಂಕಗಳನ್ನ ಪಡೆದುಕೊಂಡಿದೆ, ಅದನ್ನ ಎಂಟೂವರೆ ಮಾಡ್ತಾರೆ. ಇಲ್ಲಿ ಜನಮನದ ಜಾನಪದ ತಂಡ ಒಂಬತ್ತಿರುತ್ತೆ, ಅದ್- ಅದನ್ನ ಎಂಟು ಮಾಡಿ ತಿದ್ದುಪಡಿ ಮಾಡಿ ಎಂಟನ್ನ ಮಾಡ್ತಾರೆ. ಆದ್ರೆ.